ಒಂದೇನಾಗಿದೆ ಅಂದ್ರೆ ನಾವು ಜಿ ಎಸ್ ಟಿ ಕಟ್ತೀವಿ ಈ ಕಡೆಯವರು ಎಲ್ಲ ನಾವು ಟ್ಯಾಕ್ಸ್ ಕಟ್ತೀವಿ ಕೇವಲ ಕಾಂಗ್ರೆಸ್ ಅವರೇ ಕಟ್ಟೋದಿಲ್ಲ ಈಕ್ವಲ್ ಆಗಿ ಟ್ರೀಟ್ಮೆಂಟ್ ಮಾಡಬೇಕು ನೀವ್ಯಾಕೆ ಡಿಸ್ಪ್ಯಾರಿಟಿ ಮಾಡ್ತೀರಿ ಅವ್ರಿಗೆ ಐವತ್ತು ಇವ್ರ ಇಪ್ಪತ್ತೈದು ಆಯ್ತು ಕೃಷ್ಣ ಒಂದು ನಿಮಿಷ ಒಂದು ನಿಮಿಷ ಅಧ್ಯಕ್ಷರ ನಾವು ನಾವು ಅಲ್ಲ ನಮಗೆ ಈಕ್ವಲ್ ಆಗಿ ಕೊಡಬೇಕು ನಾವು ಟ್ಯಾಕ್ಸ್ ಪೇ ಮಾಡ್ತೀವಿ ನಮ್ಗೇನು ಯಾರ ಬಲೆಯಿಂದ ಕೊಡೋಕ್ಕೆಲ್ಲ ಯಾವ ಪಾರ್ಟಿ ದುಡ್ಡಲ್ಲ ಇದು ಸ್ಟೇಟ್ ಎಕ್ಸ್ ಅಮೌಂಟ್ ನಾವು ಕೊಟ್ಟ ಟ್ಯಾಕ್ಸ್ ಜಿ ಎಸ್ ಟಿ ನಾವು ಈಕ್ವಲ್ ಶೇರ್ ಮಾಡಬೇಕಲ್ಲ ಈಕ್ವಲ್ ನಮಗೆ ಕೊಡಬೇಕಲ್ಲ ತಾಯಿ ಮಾಡಿ ತಮ್ಮ ಮುಖಾಂತರ ಕತ್ತೇನೆ ತಾವು ಸೂಕ್ತ ನಿರ್ದೇಶನ ಸರ್ಕಾರಕ್ಕೆ ಕೊಡಬೇಕು ಎಲ್ಲರಿಗೂ ಸರಿಸ್ ನೋಡಬೇಕು ಅನ್ನೋದು ನನ್ನ ಅನ್ಸುತ್ತೆ ಅದೇ ರೀತಿ ಏನಿತ್ತು ಸಿದ್ದರಾಮಯ್ಯವರು ಡೆಲ್ಲಿ ಹೋಗಿ ಕುತ್ಕೋತಾರೆ ನಮಗೆ ಬ್ಯಾಂಕ್ ಕೊಟ್ಟಿಲ್ಲ ಅನ್ಯಾಯ ಆಗಿದೆ ಕೇಂದ್ರ ಸರ್ಕಾರ ಅಂತ ಒಪ್ತೀನಿ ನೀವೇನ್ ಮಾಡ್ತೀರಿ ಕಾಂಗ್ರೆಸ್ ಒಂದು ನಮಗೊಂದ ಕೊಡೋದು ಕಾಮನ್ ಕೊಡ್ಬೇಕು ದಟ್ ಇಸ್ ಡೆಮಾಕ್ರಸಿ ನೋಡ್ಬಿಟ್ಟು ಈ ರೀತಿ ನಡೆಸೋದು ಆಡಳಿತ ಖಂಡಿತ ಅಲ್ಲ ಈ ಸರ್ಕಾರ ಎರಡು ಕಾಲ್ ವರ್ಷ ಬಿಗ್ ಜೀರೋ ಯಾವ ಡೆವಲಪ್ಮೆಂಟ್ ಆಗಿಲ್ಲ ಬರೀ ಡೆವಲಪ್ಮೆಂಟ್ ಇಲ್ಲ ಪೇಪರ್ ನಲ್ಲಿ ಬಿಟ್ಟು ಇದೇನು ಆಗಿಲ್ಲ ಅಧ್ಯಕ್ಷ ಪ್ರತಿ ದಿವಸ ನಾವು ಪೇಪರ್ ನಲ್ಲಿ ನೋಡ್ತೀವಿ ಒಂದ್ ಕಡೆ ಮುಖ್ಯಮಂತ್ರಿ ಒಂದ್ ಕಡೆ ಉಪಮುಖ್ಯಮಂತ್ರಿ ಫೋಟೋ ನಮ್ಮ ಸರ್ಕಾರ ಡೆವಲಪ್ಮೆಂಟ್ ಮಾಡೋದಲ್ಲೇ ಮುಂದಿದ್ದೀವಿ ಅಂತ ಪ್ರತಿ ದಿವಸ ಹೇಳ್ತಾರೆ ಒಂದು ಸಣ್ಣ ಉದಾಹರಣೆ ಅಧ್ಯಕ್ಷ ಸುಮಾರು ಮೂವತ್ತೊಂಬತ್ತು ನಲವತ್ತು ಸಾವಿರ ಕೋಟಿ ಎಸ್ ಸಿ ಎಸ್ ಟಿ ಸ್ಕೀಮ್ನ ರಿಸರ್ವ್ ಮಾಡಿಟ್ಟಿದ್ದಾರೆ ಆದರೆ ಈ ಮಳೆಯಲ್ಲಿ ಹೆಚ್ಚು ಹೋದ ವರ್ಷ ಈ ವರ್ಷ ಮಳೆಯಾಗಿದೆ ಮಳೆನಲ್ಲಿ ನೋಡಿದರೆ ಎಲ್ಲ ಕಾಲೋನಿಗಳಲ್ಲೂ ಸಹ ಹೋಗಿವೆ ರಸ್ತೆ ಚರಂಡಿ ಅದರಲ್ಲೂ ಎಸ್ಪೆಷಲಿ ಗೊಲ್ರಡ್ಡಿ ಒಂದು ಒಳಕ್ಕೆ ಹೋಗಕ್ಕೆ ಅಷ್ಟು ಕೆಟ್ಟಿದೆ ಏನು ಡೆವಲಪ್ಮೆಂಟ್ ಅಂತ ಕರಿಬೇಕು ನಾವು ಆ ದುಡ್ಡನ್ನು ಬೇರೆ ಕಡೆ ವರ್ಗಾವಣೆ ಮಾಡುವ ಮುಖಾಂತರ ಆ ಸಮಾಜಕ್ಕೆ ಅನ್ಯಾಯ ಆಗಿದೆ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ ಎಜುಕೇಷನ್ ಅಂತೂ ನಿಲ್ ಏನೇನು ಆಗಲಿಲ್ಲ ಒಂದು ಸ್ಕೂಲ್ ಇಲ್ಲ ಒಂದು ಕಾಲೇಜ್ ಇಲ್ಲ ಒಂದು ಪಾಲಿಟೆಕ್ನಿಕ್ ಕಾಲೇಜ್ ಇಲ್ಲ ಯಾವುದೂ ಶಾಂಕ್ಷನ್ ಆಗಿಲ್ಲ ನಾನು ಕಳೆದ ಬಾರಿ ಸನ್ಮಾನ್ಯ ಮುಖ್ಯಮಂತ್ರಿ ನಾವು ವಿನಂತಿ ಮಾಡಿದ್ದೆ ಬೆಳಗಾವ್ನಲ್ಲಿ ಒಂದು ಲಾ ಕಾಲೇಜು ಒಂದು ಪಾಲಿಟೆಕ್ನಿಕ್ ಕಾಲೇಜ್ ಅಂತ ಹೂ ಅಂತ ಹೇಳಿದ್ರು ಈ ಸರಿ ಮನ್ನೆ ಹೋಗಿ ಕೇಳಿದರೆ ಅದು ಬಡ್ಜೆಟ್ನಲ್ಲಿ ಹಾಳಾಗಿಲ್ಲ ಅಂತಾರೆ ಅಂದರೆ ನಲ್ಲಿ ಹಾಡು ಮಾಡೋ ಜವಾಬ್ದಾರಿ ನಮ್ದ ಸರ್ಕಾರ ಡೆವಲಪ್ಮೆಂಟ್ ಅಂತೂ ಅದು ಏನೂ ಆಗಿಲ್ಲ ಸ್ಕೂಲ್ ರಿಪೇರಿ ಲೀಸ್ಟ್ ಈ ಮಳೆಗಾಲ ತಬಿಗ್ ಗೊತ್ತಿದೆ ಹೆಚ್ಚು ಮಳೆ ನಮಗಿಂತ ನಿಮಗೆ ಆಗ್ತದೆ ಈ ರಿಪೇರಿ ಮಾಡಲಿಕ್ಕೆ ದುಡ್ಡು ಕೊಟ್ಟಿಲ್ಲ ಓಲಿ ಇವ್ರದ ದುಡ್ಡಿಲ್ಲ ಇಲ್ಲ ಅಂದರೆ ಡಿ ಸಿ ಅವ್ರದ ದುಡ್ಡಿದೆ ಎಚ್ ಆರ್ ಎಫ್ ಅಲ್ಲಿ ಆ ದುಡ್ಡು ಏಮ ಬಿಡುಗಡೆ ಮಾಡ್ತಿಲ್ಲ ಜಿಲ್ಲಾ ಮನಿಸ್ಟ್ರೇಟ್ ಇದ್ದಾರೆ ನಾನು ಹೋಗಿ ಕೇಳಿದ್ದೀನಿ ಅಟ್ಲೀಸ್ಟ್ ಸ್ಕೂಲ್ ರಿಪೇರಿಗೆ ಅಂಗನವಾಡಿ ರಿಪೇರಿಗೆ ದುಡ್ಡು ಮಡಗಡೆ ಏನು ಮಾಡ್ತಾರೆ ಜಿಲ್ಲಾಧಿಕಾರಿಗಳು ದಯಮಾಡಿ ಅದನ್ನು ಸಂಬಂಧಪಟ್ಟ ಮುಖ್ಯ ಉಪ ಇಲ್ಲೇ ಇದ್ದಾರೆ ಆ ಡೈರೆಕ್ಷನ್ ಕೊಡಬೇಕು ಕೂಡಲೇ ಎಲ್ಲ ಎಲ್ಲೆಲ್ಲಿ ಅನ್ಯಾಯ ಆಗಿದೆ ಅವೆಲ್ಲ ರಿಪೇರಿ ಮಾಡಿಕೊಡೋದಕ್ಕೆ ಎಜ್ಜರ ಅಮೌಂಟ್ ಇದೆ ಅದಕ್ಕೆ ತೊಂದರೆ ಇಲ್ಲ ರಿಪೇರಿ ಮಾಡಲಿಕ್ಕೆ ಕಷ್ಟ ಅದಕ್ಕೆ ಡಿ ಸಿ ಅವ್ರಿಗೆ ಒಂದು ಡೈರೆಕ್ಷನ್ ಕೊಡೋ ಮುಖಾಂತರ ರಿಪೇರಿನ ಕೈ ಎತ್ತಬೇಕು ಅಂತ ಈ ಸಂದರ್ಭದಲ್ಲಿ ವಿವರಿಸ್ತೀನಿ ಪಿ ಡಬ್ಲ್ಯೂ ಡಿ ಆರ್ ಡಿ ಪಿ ಅನ್ನ ಕೇಳೋಂಗೇಲ್ಲ ತಾವು ನೋಡಿರ್ಬೋದು ನಮ್ಮಲ್ಲಿ ವೈ ಟಿ ರಸ್ತೆ ನಮ್ಮ ಡಿ ಉಪಮುಖ್ಯಮಂತ್ರಿಗಳು ಬರ್ತಾರೆ ಅಲ್ಲೇ ನೊಣಗೇರಿಗೆ ಹೋಗಲಿಕ್ಕೆ ನಮ್ಮ ಎಲ್ಲರೂ ಬಂದ ಶಿವಲಿಂಗರು ಅಲ್ಲೇ ಹೋಗ್ತಾರೆ ತುರ್ವಕೆರೆ ಮೇಲೆ ಅಲ್ಲಿ ಹೋಗ್ಲಿಕ್ಕೆ ಆಗಲ್ಲ ಕಳೆದ ಬಾರಿ ಗಲಾಟೆ ಮಾಡಿ ಒಂದು ಐದೈದು ಕಿಲೋಮೀಟ್ರ್ ಮಾಡಿದ್ದಾರೆ ಇನ್ನೂ ಐದಾರು ಕಿಲೋಮೀಟ್ರು ಓಡಾಡೋಕ್ಕಾಗಲ್ಲ ನಾವು ಎರಡು ಸರಿ ಕೇಳಿದ್ರು ದುಡ್ಡು ಕೊಡೋ ಅಟ್ಲೀಸ್ಟ್ ನಾನು ನಮ್ಮ ಪಿಡಬಿ ಮಿನಿಸ್ಟ್ರಿಗ ಸೆಂಟ್ರಲ್ಲಿ ಕೆಲ್ಸ್ಕೊಡ್ರಿ ನಮ್ಮ ಕುಮಾರಸ್ವಾಮಿ ಇರ್ದು ಏನಾರು ಮಾಡಿ ನಾನು ಮಾಡ್ಕೋತಿದ್ರೆ ಅದನ್ನು ಕರ್ಸ್ಕೊಳಕಾಗ್ತಿಲ್ಲ ಇಡ್ಕಂ ಕುಂತಿದ್ದಾರೆ ಹೀಗಾಗಿ ಬಹಳ ಅನ್ಯಾಯ ಆಗ್ತದೆ ಹತ್ತು ಕೋಟಿ ರೂಪಾಯಿನ ಕೊಟ್ಟರು ಎಲ್ಲರಿಗೂ ಅದು ಹಣ ಬಿಡುಗಡೆ ಮಾಡಿಲ್ಲ ಒಂದು ರೂಪಾಯಿನ ಬಿಡುಗಡೆ ಮಾಡಿಲ್ಲ ಬರೀ ಪೇಪರ್ನಲ್ಲಿ ಬಿಡುಗಡೆ ಆಗಿಲ್ಲ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಷ್ಟೇ ಯಾವುದೋ ಹೊಸ ಪ್ರಾಜೆಕ್ಟ್ ತಗೊಂಡಿಲ್ಲ ಹಳೇಕ್ ಎಲ್ ಸಿನೂ ಕೊಟ್ಟಿಲ್ಲ ಮೂರು ಮೂರು ವರ್ಷ ಆಗಿದೆ ಏನಬಹುದು ಕಂಟ್ರಾಕ್ಟ್ರುಗಳು ನಮ್ಮ ಜ್ಞಾನೇಂದ್ರ ಚೆನ್ನಾಗಿ ಹೇಳಿದ್ರು ಇಪ್ಪತ್ತೈದು ಲಕ್ಷ ಕೆಲಸ ಕೊಡ್ತೀನಿ ಬಾರೋ ಅಂದ್ರೆ ಬರಕಲ್ಲ ಕಾರಣ ಎಲ್ ಓ ಸಿ ಬರೋಲ್ಲ ಒಂದು ಕಾಲದಲ್ಲಿ ಹಗಲು ಬಿಡ್ತಿರ್ಲಿಲ್ಲ ಅಣ್ಣ ಕೆಲಸ ಬೇಕು ಕೆಲ್ಸ ಕೆಲಸ ಮಾಡೋರ ಇಲ್ಲ ಕಾರಣ ಎಲ್ಓ ಸಿ ಕೊಟ್ಟಿಲ್ಲ ಅವ್ರಿಗೆ ಕಂಟ್ರಾಕ್ಟ್ರು ನೀವು ಈ ಟ್ಯಾಕ್ಸ್ ಬಗ್ಗೆ ನಾನು ಹೇಳಕ್ ಬಯಸಲ್ಲ ಈಗಾಗಲೇ ನಮ್ಮ ಸಲ್ಮಾನ್ಯ ವಿರೋಧ ಪಕ್ಷ ನಾಯಕರು ಸುದೀರ್ಘವಾಗಿ ಟ್ಯಾಕ್ಸ್ ಹೇಳಿದ್ದಾರೆ ಯಾವುದೂ ಉಳಿದಿಲ್ಲ ಎಲ್ಲ ಟ್ಯಾಕ್ಸು ಹಾಕಿಬಿಟ್ಟಿದ್ದಾರೆ ಸಿದ್ದರಾಮಯ್ಯವ್ರ ಸರ್ಕಾರ ಅಲ್ಲ ಇದು ಟ್ಯಾಕ್ಸ್ ರಾಮಣ್ಣರ ಸರ್ಕಾರ ಎರಡು ವರ್ಷ ಬರೀ ಟ್ಯಾಕ್ಸ್ ಬಿಟ್ಟು ಏನು ಹಾಕಿಲ್ಲ ಆಗ ಈ ಡೆವಲಪ್ಮೆಂಟ್ ಬಗ್ಗೆ ಚಿಂತೆ ಮಾಡಲ್ಲ ಬರೀ ಟ್ಯಾಕ್ಸ್ ಹಾಕೋದು ಹೀಗಾಗಿ ಭಾಳ ಕಷ್ಟ ಆಗಿದೆ ಈ ಖಾತೆ ಮಾಡಬೇಕು ಅಂತ ಹೇಳಿದ್ದಾರೆ ಒಂದು ಎಕ್ಸಾಂಪಲ್ ಅಧ್ಯಕ್ಷೆ ಏ ಖಾತೆ ಮಾಡಬೇಕಾದ್ರೆ ಲ್ಯಾಂಡ್ ಕನ್ವರ್ಷನ್ ಆಗಿರ್ತದೆ ಅದ್ರ ಡೆವಲಪ್ಮೆಂಟ್ ಕಟ್ಟಿರ್ತಾರೆ ಅದ್ರ ಮೇಲೆ ಖಾತೆ ಪ್ರಾಣಿ ಎಲ್ಲ ಮಾಡ್ಕೊಂಡು ಮನೆ ಕೆಟ್ಟಿರ್ತಾರೆ ಈ ಖಾತೆ ಯಾಕೆ ಈಗ ನೀವು ಬಿ ಖಾತೆ ಮಾಡಿ ಈ ಖಾತೆ ಅದನ್ನ ಒಪ್ಕೊಳ್ತೀರಿ ಎ ಖಾತೆ ಅವ್ರಿಗೆ ಯಾಕೆ ನೀವು ಈ ಖಾತೆ ಮಾಡ್ತೀರಾ ಅದು ದಯಮಾಡಿ ರದ್ದು ಮಾಡಬೇಕು ಯಾರು ಎ ಖಾತೆ ಇದೆ ಅವ್ರು ಯಾವುದೇ ಕಾರಣಕ್ಕೂ ಸಹ ಈ ಖಾತೆ ಮಾಡಿ ಒಳಪಡಿಸ್ಬಾರ್ದು ಅದು ರದ್ದು ಮಾಡಿ ಅದು ಅದೇ ರೀತಿ ಮುಂದುವರ್ಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ ಈ ನಮ್ಮ ಇದು ಟ್ಯಾಕ್ಸ್ ಅಮೌಂಟ್ ಬಗ್ಗೆ ಹೇಳಿದರು ಐವತ್ತಾರು ಸಾವಿರದ ನಾನ್ನೂರ ಇಪ್ಪತ್ತೆರಡು ಕೋಟಿ ಇಷ್ಟು ಕಲೆಕ್ಷನ್ ಆಗಿದೆ ಕಲೆಕ್ಟ್ ಮಾಡ್ತಾರೆ ಏನಾಗಿದೆ ಅಂತ ಹೇಳಿಲ್ಲ ಡೆವಲಪ್ಮೆಂಟ್ ಮಾಡಲಿಕ್ಕೆ ಏನು ಕಷ್ಟ ನಿಮಗೆ ಏನು ಮಾಡ್ತೀರಿ ಇವತ್ತು ರಿಪೋರ್ಟ್ ಇದೆ ಪೇಪರ್ನಲ್ಲಿ ಸುಮಾರು ನಲ್ವತ್ತೈದು ಸಾವಿರ ಕೋಟಿ ಸಾಲ ಆಗಿದೆ ಅಂತ ಅದಕ್ಕೆ ಮೂವತ್ತು ನಲ್ ಸಿಕ್ಸ್ಟಿ ತ್ರೀ ಅರವತ್ತ್ಮೂರು ಕೋಟಿ ಸಾಲ ಮಾಡಿದಂತೆ ಹೇಳಿದೆ ಇರಲಿ ಅದು ಸರ್ಕಾರದ ಚಿಂತನೆ ಅವರ ಆ ಶಕ್ತಿ ಮಾಡ್ತಾರೆ ತೀರಿಸ್ತಾರೆ ಅವ್ರಿಗೆ ಬಿಟ್ಟು ಆದರೆ ನಮ್ಮ ಕತೆ ಏನಾಗಬೇಕು ಡೆವಲಪ್ಮೆಂಟ್ ಇಲ್ದ ನಾವೇನು ಮಾಡ್ಬೇಕು ಅಧ್ಯಕ್ಷ ಸರಿ ಕಳೆದ ಬಾರಿ ನಾವೆಲ್ಲ ವಿರೋಧ ಪಕ್ಷದವರು ಎಲ್ಲರೂ ಹೋಗಿ ಇವತ್ತು ವಿಜಯದ ನಾವೆಲ್ಲ ಹೋಗಿ ಮುಖ್ಯಮಂತ್ರಿ ಅಂತ ಕೇಳಿದ್ವಿ ಈ ಪ್ರಸ್ತುತ ಎರಡು ಕೋಟಿ ಎಮ್ ಎಲ್ ಎ ಡಿ ಎಸ್ ಏನು ಐದು ಕೋಟಿ ಮಾಡಿಕೊಡಿದ್ದ ಮಾಡಿಕೊಡ್ಲಿಲ್ಲ ಎಮ್ ಎಲ್ ಎ ಗ್ರಾಂಟ್ ಹಾಗಾಗಿ ನಾನು ತಮ್ಮ ಮುಖಾಂತರ ಒತ್ತಾಯ ಮಾಡ್ತೀನಿ ಸರ್ಕಾರಕ್ಕೆ ಅದು ಐದು ಕೋಟಿ ಮಿನಿಮಮ್ ಮಾಡಬೇಕು ಯಾವ್ದಾದ್ರು ಹಳ್ಳಿಗೆ ಹೋಗಿ ನಿಂತು ದೇವಸ್ಥಾನ ದುಡ್ಡು ಕೇಳ್ತಾರೆ ಐದು ಲಕ್ಷ ಹಾಕಿ ಮೂರು ಲಕ್ಷ ಕೊಡಿ ಅಂತ ಎಲ್ಲಿ ಕೊಡಬೇಕು ನಾವು ನೀವು ದುಡ್ಡೇ ಕೊಡದಿದ್ರೆ ಸತತವಾಗಿ ಎರಡು ಕಾಲು ವರ್ಷ ಬರೀ ಸಮಯ ವೇಸ್ಟ್ ಮಾಡಿದರೆ ಹೊರತು ಎರಡು ಕಾಲು ವರ್ಷ ಟ್ಯಾಕ್ಸ್ ಕಲೆಕ್ಷನ್ ಹೆಂಗ್ ಮಾಡಬೇಕು ಖಾಸಗದಿಂದ ಹಿಡಿದು ಎಲ್ಲೂ ಮಾಡಿದಿಲ್ಲ ಯಾವುದು ಉಳಿದಿಲ್ಲ ಅಂತ ಅದರಲ್ಲಿ ಡೆವಲಪ್ಮೆಂಟ್ ಬಗ್ಗೆ ಯೋಚನೆ ಮಾಡ್ಬೇಕಲ್ಲ ಅದನ್ನು ಮಾಡ್ತಾ ಇಲ್ಲ ಅಧ್ಯಕ್ಷ ಆಮೇಲೆ ಮೂರು ವರ್ಷ ಆಯ್ತು ಒಂದ್ ಮನೆ ಕೊಟ್ಟಿಲ್ಲ ಏನ್ ನಾವು ಬಡವರ ಬರ ಮಾಡೋದು ಸರ್ಕಾರ ನಾವು ಹಿಂದುಳಿದ ಬಡವರು ಬರ ಅಂತ ಪ್ರತಿ ಪೇಪರ್ ಪೇಪರ್ನಲ್ಲಿ ಅಡ್ವರ್ಟೈಸ್ಮೆಂಟ್ ಇರ್ತದೆ ಆದ್ರೆ ಒಂದ್ ಮನೆ ಬಡವರು ಕೊಡೋಕ್ಕಾಗಿಲ್ಲ ಎಸ್ ಸಿ ಎಸ್ ಟಿ ಅವ್ರಿಗೆ ಮನೆ ಕೊಡೋಕಾಗಿಲ್ಲ ಹಿಂದುಳಿದವ್ರು ಒಂದು ಮನೆ ಕೊಡೋಕಾಗಿಲ್ಲ ಕೇಂದ್ರ ಸರ್ಕಾರ ಕೊಟ್ಟಿದ್ರು ಸರ್ ಕೊಡ್ಲಿಕ್ಕೆ ಆಗ್ತಿಲ್ಲ ಅಂದ್ರೆ ಅರ್ಥ ಇದು ಮಣಿಕೊಂಡು ಏನ್ ಮಾಡ್ತಾರೆ ಇವರು ಸರ್ಕಾರ ಇರೋದು ಜನಪರ ಕೆಲಸ ಮಾಡಲಿಕ್ಕೆ ಇದನ್ನ ಯಾಕೆ ಒಳ್ಳೆ ರೀತಿ ಕಟ್ ಮಾಡ್ತಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಅಧ್ಯಕ್ಷ ನಾವು ಒಂದು ಮನೆ ಕೊಡಕ್ಕಾಗಲ್ಲ ಅದು ಯಾವ ಊರಿಗೋಗಿ ಏನ್ ಮಾಡೋಕ್ಕ ನಿಮ್ಮನ್ನು ಸೇರ್ಕೇಳು ನಿಮ್ಮೂರ್ನೂ ಸೇರ್ಕೇಳ ಮಾತಾಡ್ತೀನಿ ಯಾವ ಊರಲ್ಲೂ ಮನೆ ಕೊಡೋಕಾಗಿಲ್ಲ ಹಾಗಾಗಿ ಮನೇನ ಕೊಡಬೇಕು ಅನ್ನೋದು ನಮ್ಮ ಅನಿಸಿಕೆ ಜೊತೆಗೆ ಈ ಸರ್ಕಾರದಲ್ಲಿ ಕೆಲಸ ಮಾಡಲಿಕ್ಕೆ ಸ್ಟಾಫೇ ಇಲ್ಲ ಓಕೆ ಸುಮಾರು ಎರಡು ಮುಕ್ಕಾಲು ಲಕ್ಷ ಔಟ್ ಆಫ್ ನಾಲ್ಕೂವರೆ ಐದು ಲಕ್ಷ ಶಾಂಕ್ಷನ್ ಪೋಸ್ಟಲ್ಲಿ ಎರಡು ಮುಕ್ಕಾಲು ಲಕ್ಷ ಖಾಲಿ ಇವೆ ವಿಶೇಷವಾಗಿ ಫಸ್ಟ್ ಪ್ರಿಯಾರಿಟಿ ಶುಡ್ ಗೀವ್ ಅಂಟು ಟು ದಿ ಎಜುಕೇಷನ್ ಎಲ್ತ್ ಆ್ಯಂಡ್ ಪೊಲೀಸ್ ನೀವು ಅಲ್ಲೇ ಎಪ್ಪತ್ತು ಸಾವಿರ ವೇಕೆನ್ಸಿ ಇದೆ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಪ್ರತಿ ಟೀಚರು ಸಹ ಅತಿಥಿ ಶಿಕ್ಷಕರು ತಗೊಂಡು ಕೆಲಸ ಮಾಡೋದಾದರೆ ಏನು ಅರ್ಥ ನಾವು ಎಜುಕೇಷನ್ ಆದ್ಯತೆ ಕೊಡಬೇಕಲ್ಲ ಅಧ್ಯಕ್ಷ